ಉಪ್ಪಿಟ್ಟು ಪದ ಚಪಾತಿ.
ಇಲ್ಲೇ ಗೋಧಿನ ಇದು ಮಾಡತ್ತಾರ. ಕರೆಕ್ಟ್ ಹಚ್ಚಿದ್ ನೋಡು, ಇಟ್ಟ ಇಟ್ಟ ಚಲೋ ಕಾಣತೈತಿ.
ಕಣ್ಣು ಕತ್ತಿನ ಅಂಚು
ಕರೆಕ್ಟ್.
ಅರಿವೆಯ ನೀ ಸಂಚು.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೆ. Welcome back to Uttara kannadati Anusha YouTube channel. ಇವತ್ತಿನ ನೋಡ್ರಿ, ಅಕ್ಕಂದ ಅವ್ರ ಅಂಟಿಗಳು ಎಲ್ಲರೂ ಸೇರಿ, ಮಮ್ಮಿ ಎಲ್ಲರೂ, ಮಾಮಿ ಅವರೆಲ್ಲ ಸೇರಿ ಸೀರೆ ಕಾರ್ನ ಮಾಡೋಣ ಇವತ್ತು ಅಂಥೇಳಿ ಅಂದ್ಕೊಂಡಿದ್ರೆ, ನಾವು ಸಡನ್ನಾಗಿ ಇಲ್ಲಿ ಬಂದಿದ್ದಕ್ಕೆ ಪಾಪ ಬಿಡಲೇ ಇಲ್ಲ ನಮಗೆ. ನೀವು ಇರ ಇರ ಅಂಥೇಳಿ ಇರಿಸ್ಕೊಂಡ್ರೆ. ಇವತ್ತಿಂದ ಯಾವ್ಯಾವ ಥರ ಹೆಂಗೆ ಹೆಂಗೆ ಮಾಡಿದ್ರು, ಯಾವ ಸ್ಟೈಲ್ ಒಳಗೆ, ಅಂದ್ರೆ ಮನೆಯೊಳಗೆ ಯಾವ್ಯಾವ ಥರ ಹೆಂಗೆ ಹೆಂಗೆ ಮಾಡಿದ್ರು ಅಂಥೇಳಿ ನೋಡ್ಕೊಂಬರ್ರಿ.
ನೀನು ಹೇಳ್ತೀನಿ ನೀನು.
ನಾ ಉಡಿ ತುಂಬಂಗಿಲ್ಲ.
ಎಲೆ ಅಡಿಕೆ ಕೊಡು.
ಹಿಂಗೆ ಕೊಟ್ಟು ಹಿಂಗೆ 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 ಇಸ್ಕೊಂಡು.
ಇದ್ದಾಗ.
ಅಲ್ಲ, ಫಸ್ಟ್.
ಈ ಕಡೆ ಬಾ.
ನೋಡ್ರವ ಯಾರು ಕೈದಾಗ.
ಬರ್ಸ್ಕೊಂಡು ಬಂದೆ ನಾನು, ಬರ್ಸ್ಕೊಂಡು ಬಂದೆ, ಬರ್ಸ್ಕೊಂಡು.
ಹಿಡಿ ಉಮಾ, ಹಿಡಿ.
ಹ್ಞೂ, ಹಿಡೀರಿ.
ಹೆಸರು ಹೇಳು ಶಂಭು.
ಏನು ಹಾಡ್ರಿ ಸೋ ಏನು?
ಸೋಮಶೇಖರ್ ಹಿರೇಮಠ.
ಆ?
ಹೇಳ.
ಹೇಳ.
ಹೇಳಮ್ಮ.
ಎಡಕ್ಕೆ ಎಣ್ಣೆ ದೀಪ, ಬಲಕ್ಕೆ ತುಪ್ಪದ ದೀಪ, ಶೃಂಗಾರ ಮಣಿ ಮೇಲೆ ಕುತ್ಕೊಂಡು ಶಿವ ಪೂಜೆ ಮಾಡ್ತಾರೆ ಮಹೇಂದ್ರ ಸ್ವಾಮಿ.
ವಾ ವಾ ವಾ.
ಹೇಳು, ಒಗಟ್ ಹೇಳ್ತಾರೆ.
ಏ, ಹೇಳ್ರಿ ಅನಿತಾವ್ರ, ಒಂದ್ ಹೇಳ್ರಿ.
ಹೇಳ ಹೇಳ, ಮರಾಠರು ಚಂದ ಹೇಳ್ತಾರೆ.
ನಮ್ಮ ಮಮ್ಮಿ ಹೇಳ್ತಾವಡ್ರಿ ಈಗ. ಹೇಳ್ ಮಮ್ಮಿ.
ತಾಯಿ ಮನ್ಯಾಗ ಮಾಡಿದ್ದು ಅಕ್ಕಿ ರಾಶಿ, ಅತ್ತಿ ಮಾವನ ಮನ್ಯಾಗ ಮಾಡಿದ್ದು ಬಂಗಾರ ರಾಶಿ, ಶಿವಗೆ ತೆಕ್ಕಾಗ ಮಾಡಿದ್ದು ಮುತ್ತಿನ ರಾಶಿ.
ವಾ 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 ವಾ. ಹಾ, ಹೇಳ್ ಮಮ್ಮಿ. ಮಮ್ಮಿ, ಅದನ್ನ ಇನ್ನೊಂದು ಆಂಟಿ ನೀವು ಹೇಳ್ರಿ.
ಏನ್ ಹೇಳ್ಬೇಕು?
ಇಂಗ್ಲೀಷ್ನಾಗ ಹೇಳ್ರಿ, ರೋಸ್ is red ಅಂತ.
ಶಿವನ ಹೆಸರು ಮೂದಳ ಪತ್ರಿ, ವಿರೂಪಾಕ್ಷ ಸ್ವಾಮಿ ಹೆಸರು ಹೇಳೋದು ಕಾಶಾಯ ಪುತ್ರಿಯಾಗಿ.
ಆ, ಎಲ್ಲರೂ ಒಂದೊಂದು. ಮಮ್ಮಿ, ಇನ್ನೊಂದ್ಸರಿ ಹೇಳ ಮಮ್ಮಿ.
ಅದನ್ನ ಬಿಟ್ಟು ಇನ್ನೊಂದು ಹೆಸರು ಹೇಳ್ತೇನೆ ತಡಿ.
ಹಾ, ಹೇಳುವ.
ಹಿರೇಮಠದವರಿಗೆ ಮಗಳಾದೆ, ಸುಬೇದಾರ್ ಮಠದವರಿಗೆ ಸೊಸೆಯಾದೆ, ಮೃತ್ಯುಂಜಯ ಸ್ವಾಮಿಗೆ ಸತಿಯಾದೆ.
ಬರ್ರಿ, ನೀವು ಅಲ್ಲಿ ಹೇಳು, ಅಸಲ್ ಹೇಳೋದ.
ನಾವು ಹಿರೇಮಠದವ್ರು.
ಉಪ್ಪಿಟ್ಟು, ಪದೇ ಚಪಾತಿ ಕುತ್ಕೊಂಡು ತುಪ್ಪ ಕೇಳ್ತಾರೆ ರುದ್ರಸ್ವಾಮಿ.
ಆ. ನೀವ್ ಹೇಳ್ರಿ. ನಾನು ನಾ.
Twinkle twinkle little star, Sharanayya Swami super star.
ವಾ.
ತುಪ್ಪದ ಬಟ್ಟು. ಎಂತವ್ರ ಮಗಳಂತೇಳಿ ಒಳ್ಳೊಳ್ಳೆ ನೋಡ್ತಾರೆ.
ಎಂತವ್ರ ಮಗಳಂತ ಒಳ್ಳೆ ನೋಡ್ತಾರ.
ನಿಮ್ಮ ಮನೆ ಹೆಸರೇನು?
ಇದು ಮುತ್ತೈತಿ.
ಅಲ್ಲೈತಲ್ಲ.
ಅಲ್ಲ ಐತ್ ನೋಡ್, ಮ್ಯಾಲ ಐತ್ ನೋಡ ಆಂಟಿ.
ತಗೋರಿ ಬುಗುಡಿ.
ಬುಗುಡಿ.
ಬುಗುಡಿ ಮುತ್ತೈತೇನ್ರಿ? ಮುತ್ತೈತೇನ್ರಿ ಇದು?
ತಾಟ್ ಕೊಡಕ್ಕೆ ತೆಗೆದು.
ಇದು ಕವರ್ ತೆಗಿಲ್ಲ.
ಅದು ಕಟ್ಟ ಮಾಡಿಲ್ಲ ದಾರ, ಅದು ಕಟ್ಟ ಮಾಡ್ಬೇಕಾಯ್ತು. ಹೌದಾ?
ಇದ್ರಾಗ ಕಳಸ್ದಾಗಿಡ್ಬೇಕಲ್ಲ ಉಂಡಿ. ಇದು ಚೆನ್ನಾಗಿ ಸುತ್ತೈತಿ ಇದನ್ನ.
ಪೂರ ಸುತ್ತೇಮ ಹಿಂಗೆ ಇದು ಮಾಡಿ ಇದು ಮಾಡಿ ಒಂದಿಟ್ಟು ಕೆಂಪು ನೀರು ಒಂದಿಟ್ಟು ಮಾಡ್ಬೇಕಾ.
ನೀರು ರೆಡಿ ಆದ್ಮೇಲೆ.
ಅದನ್ನ ಆ ಕಡೆ ಈ ಕಡೆ ಹಾಕ್ಬೇಕೈತಿ ಇದ್ರ ಮೇಲೆ.
ಈಗಲ್ಲ, ಆಮೇಲೆ.
ಮಮ್ಮಿ, ಹಾ, ಇಲ್ಲ.
ಇದನ್ನ ತೋರಿ, ಇದನ್ನ ತೋರಿ.
ಎರಡು ತಗೋ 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 ಇಡು.
ಬೆಳ್ಳಿ ಮುಂದೆ ಇಟ್ಬಿಡು ಅದನ್ನ. ಇಲ್ಲ ಇಲ್ಲ, ಈಗೇನಿಲ್ಲ ಇನ್ನೇನು.
ಈಗೇನಿಲ್ಲ, ಮುಗೀತಲ್ಲ.
ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಮಾಡ್ರಿ, ಅಷ್ಟ ಮಾಡ್ಬಿಡ್ರಿ.
ಇದಕ್ಕಿದ್ದು ಇದು ಎಲ್ಲ.
ಒಂದು ಚರ್ಗಿ ಇಟ್ಕೊಂಬರ್ರಿ.
ಯಾರ್ಯಾರು ಇಟ್ಕೊಂಡಿರು, ಇಟ್ಕೊಂಡು ಹೋಗ್ರಿ ಸರಿ.
ಚಲೋ.
ಬಾಸಮ್ಮಕ್ಕ.
ಚಲೋ. ಅಲ್ಲೇ ಬಿಡ್ಬೇಕು, ಅಲ್ಲೇ ಬಿಟ್ಬಿಡು. ನಡಿಯಕ್ಕ.
ಬಲ್ಗಾಲಿಟ್ಟು ಒಳಗೆ ಬಾ.
ಬರ್ರಿ. ಓ, ಒಟ್ಟು ಹೆಂಗೆ ಮಾಡಿದ್ರ
ಕಳಿಸ ಮತ್ತೆ ನಂಗೆ.
ಕಳಿಸ್ತೀನಿ ಅಲ್ರಿ. ಈಗ ನೋಡ್ರಿ, ಇಲ್ಲೇ ಗೋಧಿನ ಇದು ಮಾಡತ್ತಾರ. ಈ ಥರ ಸರ ಎದಕ್ಕೆ ಮಾಡ್ತಾರೆ ಮಮ್ಮಿ? ಈಗ ಅವ್ರಿಗೆ ಹಾಕಾಕ ಅದನ್ನೇನ ಮತ್ತು ಆಮೇಲೆ ನಾಮಕರಣ ದಿವಸ ಗೋಧಿ ಹಾಂ ಹಾಕಂಗಿಲ್ಲ, ಹಾಕ್ತಾರೆ.
ಗೊತ್ತಿಲ್ಲ ನಂಗೆ. ಮತ್ತು ನೀನು ನಮ್ಮ ಕಡೆ ಹಾಕ್ತಾರ.
ನಿಮ್ಮ ಕಡೆ ಹಾಕ್ತಾರ. ಹಾಂ.
ಮತ್ತು
ಈಗ ಇಲ್ಲಿ ಸರ ಮಾಡತ್ತಾರ್ರಿ ಮಾಮಿ ಅವ್ರಿಗೆ ಹಾಕಕ್ಕ. ಇಲ್ಲೆಲ್ಲ ಇಟ್ಟಾರ. ಹಾಂ, ಬರ್ರಿ, ತೊಗೊಂಬರ್ರಿ, ಬರ್ರಿ ಬರ್ರಿ.
ತಡಿ ತಡಿ, ಜಂಗಮರು ವೀರಶೈವರ
ನಮಸ್ಕಾರ ಮಾಡಿ. ಅಕ್ಕಿ ಅಕ್ಕಿ.
ಸಾವಕಾಶ ಪಚ್ಚ ಅಂತ ಹೋಗತ್ ಒಳಗ.
ಕತ್ರಿ ತಂದಿದ್ರಲ್ಲಿ.
ಇಲ್ರಿ, ಎಲ್ಲಾರು ಕುಂತ್ ನೋಡ್ಯಾರ ತೋರಿ. ಈಗ ಕುಂತ್ ನೋಡಿ ನೋಡಿ.
ಶರಗ್ ಮುಂದ್ ತಗೋ, ಶರಗ್ ಮುಂದ್ ತಗೋ. ಹಾಂ.
ಹ್ಞೂ.
ಆ ಸೋಫಾ ಮೇಲೆ ಕುಂತಿದ್ರಲ್ಲ, ಸೋಫಾ ಮೇಲೆ ಕುಂತ ಹೇಳಿದ್ರಲ್ಲ ಅಜ್ಜಿ, ನೀವು ಹೇಳತ್ತಿರಲ್ಲ ಅಕ್ಕಿನ ಸ್ಟಾರ್ಟ್ ಮಾಡ್ತಾರ, ಆಮೇಲೆ ಆ ಕಡೆ ಈ ಕಡೆ ಕುಂತಾರೆಲ್ಲ ಹೇಳ್ಕೊಂತ ಹೋಗ್ತಾರ.
ಒಬ್ಬಕ್ಕೆ ಹಾಡಿದ್ಲ. ಆಮೇಲೆ ಎಲ್ಲಾರು ಶುರು ಮಾಡಿದ್ರು. ನಾ ಭಾಳ ಸೇರ್ತಿತ್ತ. ಆ ಹಾಡು ಸೇರಿತ್ತವಾ.
ಗುಡಿಯಾಗಿನ ದುರ್ಗಮ್ಮ ಕುಂತಂಗ ಆಗಿದ್ವು ಬಿಡವ.
ಹಾಂ.
ಅದು ಹೊಡೆದ್ರೆ ಎಷ್ಟು ಮಕ್ಳು ಇದು ಇರ್ತಾವಲ್ಲ ಬ್ಯಾಳೆ, ಅಷ್ಟು ಮಕ್ಕಳು.
ಮಕ್ಕಳಾಗ್ಲಂತ.
ತುಂಬಾ ಮಕ್ಕಳಾಗ್ಲಿ.
ಕರೆಕ್ಟ್ ಏಪ್ರಿಲ್ಗ ಆಗೈತಿ ತಂಗಕ್ಕ, ವಾಪಸ್ ಎಲ್ಲ ಅದಕ್ಕೆ
ಹಾಂ, ಅಲ್ಲೇ ಇಡು, ಸಣ್ಣಗಿಡ್ರಿ. ಹಾಂ, ಕರೆಕ್ಟ್ ಹಚ್ಚಿದ್ರು ನೋಡ್ರಿ. ಇಟ್ಟ ಇಟ್ಟ ಚಲೋ ಕಾಣತೈತಿ. ಬರ್ರಿ 5 ಜನ ಬರ್ರಿ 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 ಬರ್ರಿ.
ಮೊದ್ಲು 5 ಮಂದಿ ಮಾಡ್ರಿ, ಆಮೇಲೆ ಅವ್ರನ್ನ ಕರೀರಿ. ಮತ್ತೆ ಅವ್ರನ್ನ
ಅಲ್ಲಿ ಇದು ಸ್ವಲ್ಪ ಆಮೇಲೆ ಮುಂದೆ ಫೋಟೋ ತೆಗಿ. ಹೋಗ ನೀ ಬರ್ರಿ.
ತಡ್ರಿ, ನಾ ಫೋಟೋ ಹೊಡಿತೀನಿ. ಸುವರ್ಣ ಆಂಟಿ.
ಅಲ್ಲೇ ಕ್ಲಿಕ್ ಮಾಡ್ರಿ ಕೆಳಗೆ.
ಹೌದು, ಸೌಮ್ಯ ಅಂತ, ಸೌಮ್ಯ ಅಂತ.
ನನ್ನ ಇನ್ನೂ ಬರ್ತಾವ ಈಗ. ಅದು ಇಟ್ಟು
ಎಲ್ಲ ಇಟ್ಟು ಬಿಡ್ರಿ, ನಾ ಫುಲ್ ತಗೊಂಡ್ಬಿಡ್ತೇನೆ. ಹಾಂ ಹಾಂ ಹಾಂ.
ಅದು ಫಿಕ್ಸ್ ಇಲ್ಲ.
ಆಕಿ ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ಲಿ ಕುಂದ್ರಂಗಿಲ್ಲ. ಹಾಡಾಡ್ ಚಿನ್ನಕ್ಕ ಒಂದು ಸ್ಟೈಲಿಶ್ ಆಗಿ.
ಅದು ಕುಂಕುಮ ಹಚ್ಚು ತಡಿ. ಅಯ್ಯ, ನೀವು ಒಳ್ಳೆ.
ಏನೇನು ಮಾಡ್ತೀವಿ?
ಎಲ್ಲರೂ ಏನೇನ್ ಮಾಡ್ತೀರಿ ಮಾಡ್ರಿ, ಸುಮ್ಮನೆ ಇರ್ಬೇಕಾ, ಸುಮ್ಮನೆ ಇರ್ಬೇಕು.
ಆಮೇಲೆ ಐತ್ ನಾವು ಶೋಭಾ ಮಂಗಳಾರತಿ ಅಂತ.
ಶೋಭಾ ಮುಂದೆ ಏನಲ್ಲ, ಅದೆಲ್ಲ ನಮ್ಮದು ತಂಗಿ ಬೈದಿನ ನಮ್ಮ ಮುಂದೆ ಬೈದ್ಬಿಡು.
ಈ ಕಡೆ ಹೊಳ್ರಿ.
ನಾಳೆ ಕ್ಲಾಸ್ ತಗೋ.
ಅಂತಕರೆ ಹೊಳ್ರಿ.
ಅನುಷ.
ಅನುಷ ಮಾಡ.
ನಮಗ್ ಸಸಿ ಬಂದ, ಹಳೆ ಬಂದ.
ಆಕಿನ್ ವಿಡಿಯೋನ ತೆಗೀರಿ, ಆಕಿ ವಿಡಿಯೋ ಹಾಕಕ್ ಈಗ.
ಒಬ್ರನ್ನ ಕಾಣಕತ್ತೀವಿ, ನಿನ್ ಕಣ್ಣಿಗೆ ಮುದುಕ್ರಂಗ.
ಹಿಂಗ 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 ಮಾಡ್ತಾ.
ಎರಡು ದೀಪ ತಕ್ಕೊಮ್ಮ.
ಎಲ್ಲಿಟ್ಟೆ?
ಹೊರಗೆ ಹೋಗ್ಬಿಡ್ತಾನೆ. ಎಲ್ಲಿ ಹಾಕ್ತಾರಂತ.
ಇಲ್ಲ, ಎರಡು ಕಡೆ ಇಟ್ಬಿಡು ದೀಪ.
ಹುಷಾರು. ಈಗ ಅಜ್ಜಿ ಏನೋ ತಿನ್ಸುನು ಅಂತ ಹೇಳಿ ನೋಡಾತಾರ. ತಾಯಿ ಏನೋ ತಿನ್ನಿಸ್ಬೇಕಂತ. ಹಾಂ ಅಕ್ಕ, ನೀ ಬಾ ಚಿನ್ನಕ್ಕ, ಬಾ, ನೀ ಏನು ತಿನ್ನಿಸ ಬಾ. ಸುಳ್ಳಿ
ಇದು
ಅಜ್ಜಿ ಅಲ್ಲಿ
ದೀಪ ದೀಪ
ತಿರುವ ಚೆನ್ನಮಂಟಿ ಅವರಿಗೆ.
ಯಾರು ಮಂಡಿಗೆ ತಿನ್ಸ್ತಾರ?
ಏನ್ ತಿನ್ಸದ? ನನಗೆ ಒಬ್ಬಾಕಿಗೆ ಅಜ್ಜಿ ಅಂತಾರೆ ಇವರು, ಎಲ್ಲರೂ ಆಂಟಿ ಅಂತಾರೆ.
ಆಂಟಿ
ಇದು ಹಾಕ್ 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 ಹಾಕ್.
ಶೋಭಾ ಆಂಟಿ ಇದ್ರಾಗ ಮಂಡಗಿನ ಮಾಡ್ಸಿದ್ರ ಅವ್ರು
ಅಂತಾಳಂತ. ತಡ್ರಿ ಹೇಳಿ ಮಮ್ಮಿ, ಟರ್ಕಿ ಸ್ವೀಟ್ ಅಂತ. ತಿನ್ನಿಸ್ಬರ್ರಿ ಏನಾದ್ರು. ಹಾಂ.
ಅಕ್ಕ ಸುಳ್ಳಿ ಹೋಳಿಗೆ.
ಹಾಂ.
ಅದು ವಿಡಿಯೋ. ಹಾಂ ಹಾಂ ಹಾಂ, ತಿನ್ನಿಸ್ರಪ್ಪಿ. ಬಾ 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 ಅತ್ತಿ.
ನಾವು ದಲಿತ ಕಾಲ್ಮಟ್ಟ ಪ್ರೀತಿ ಮಾಡಿದ್ರು ಅಜ್ಜಿಗಳು.
ಇದನ್ನ ಆಕ್ಟಿಂಗ್ ಮಾಡಂಗಿಲ್ಲ.
ಹಾ, ನಮ್ಮ ಉತ್ತರ ಕನ್ನಡತಿಯವರು ಪಾಪಡಿ ತಿನ್ಸಾತಾರ್ರಿ.
ನಾನು ತಿಂತೀನಿ.
ಫೋಟೋ ತೆಗಿಲಿಲ್ವಾ? ಬರೀ ವಿಡಿಯೋ ತೆಗ್ದಿಲ್ಲ. ಏನದ? ಬಾಸುಂದಿ. ಹಾಲು ಹೋಳಿಗೆ. ಓಕೆ. ಅಬ್ಬಾ ಬಾಬಾ ಬಾ, ಹೇಮಾಂಟಿ ಜೋರೈತೆ. ಹಾಂ, ಹ್ಞೂ, ಆತ್ ನೋಡ್ರಿ ಅಷ್ಟ.
ಎಲ್ಲರೂ.
ಆತ್ ಬೇ, ಇನ್ನೂ ತೆಗ್ಯಾತೇವೆ. ನಮ್ಮ ಕನ್ನಡತಿಯವ್ರದ್ದೊಂದಿಷ್ಟು ವಿಡಿಯೋ ನಡ್ಕೊಂತ ಹೊಂಟಿದ್ದು ಮಾಡೋಣಂತ. ನೀನ್ ಬೇಕಂದ್ರೆ ಯೂಸ್ ಮಾಡ್ಕೋ.
ಹಾಕ್ತೀನಿ.
ಮಮ್ಮಿ ಸರಿ. ಆರ್ತಿ ಶಮಿ.
ದೇವ್ರಿಗೆ.
ನೀವು ದೇವ್ರಿಗೆ ಆರತಿ ಮಾಡಿ ಕೈ
ಒಂದು ರೌಂಡ್ ಕುಂಕುಮ ತಗೊಳ, ಹೋಗಿ ಎಲ್ಲರಿಗೂ ಕುಂಕುಮ ಹಚ್ಬ, ಸಾಲ್ ಕುಂದಿರ್ಸಿ. ಆಮೇಲೆ ಒಂದು ರೌಂಡ್ ಸಾಲ್ ಆರತಿ ಮಾಡು.
ಹೇಮ ಬಾ.
ತಗೊಳ್ಳಿ.
Okay, thank you.
ನಿನ್ ಹೆಸರೇನು ಕೇಳ್ಬೇಕಾ, ನಿಮ್ಮ ಅಪ್ಪ ಅಮ್ಮ ಹೆಸರು ಕೇಳ್ಬೇಕಾ, ಆಮೇಲೆ ನೀ ಏನ್ ಸಾಲಿ ಕಲ್ತೀವ ಅಂತ ಕೇಳ್ಬೇಕು.
ಒಂದು ಹಾಡು ಹೇಳತ್ತ
ಸ್ವಲ್ಪ ನಡು ತೋರ್ಸು ಅಂತ ಕೇಳ್ಬೇಕಾ? ಆಮೇಲೆ ಇನ್ನು ಮುಗ್ದಿಲ್ಲ ಇದು, ನೀ
ಹೆಸರ ಕೇಳಿಲ್ಲ ಅವರು, ಹೆಸರ ಕೇಳಿಲ್ಲ ಅವ್ರು.
ಅಲ್ಲ, ಒಂದು ಹಾಡು ಹೇಳುವ.
ನಿಮ್ಮ ಹೆಸರೇನ್ರಿ ಅಮ್ಮ?
ನಂದ್ರಿ ಮೂರ್ ಹೆಸರು ಅದಾರ್ರಿ.
ಹಾ.
ಹೇಮಾ ರೀ, ಅಣ್ಣಮ್ರಿ, ಮಮತಾ ರೀ.
ಆಮೇಲೆ ಅದು ಈಗ ಅಲ್ಲ.
ಮೂರ್ ಹೇಮಾ.
ನಾವು ಇಟ್ಕೊಂಡಿದ್ದೇವೆ.
ಮೂರ್ ಯಾಕೆ ಇಟ್ಟಾರ ನಿಮ್ಮ ಮನ್ಯಾಗ?
ಏ, ಹುಡುಗಿ ಭಾಳ ಕ್ವಶನ್ ಕೇಳಾತ್ರಿ, ಎಲ್ಲಾರು ಓಡೋಗ್ಬಿಡ್ತಾಳೆಲ್ಲ ಅಂದ್ರ ಇಟ್ರು ನೋಡಲ್ಲ, ಅಟ್ಯಾಕ್ ಮಾಡತ್ತಾರ.
ನಿಮ್ ತಂದೆ ತಾಯಿ ಹೆಸರೇನ್ರಿ?
ನಮ್ಮ ಅವ್ವಾರ ಹೆಸರು ಹೇಮಾವತಿ ರೀ, ನಮ್ಮ ಅಪ್ಪಾರ ಹೆಸರು ಕಾಶಿನಾಥ್ ಸ್ವಾಮಿಗಳು.
ಅದ್ ದಾರ ಒಂದು ಮಾಡ್ಲೇನ ಅದನ್ನೊಂದು ನಿಮ್ ಊರ್ ಯಾವ್ದು ಅಂತ ಕೇಳ್ಬೇಕು.
ಏನ್ ಮಾಡ್ತಾರ?
ಹಾ, ನಿಮ್ ಊರ್ ಯಾವ್ರಿ?
ನಮ್ದು ಬರದ್ವಾಡ್ರಿ,
ಬರ್ದೋಳ.
ಎಲ್ಲೈತ್ರಿ ಅದ?
ಕುಂದಗೋಳ ತಾಲೂಕ್ ರೀ, ಬೆಳೆದಿದ್ದೆಲ್ಲ ಧಾರವಾಡ ರೀ.
ಏ, ಹುಡುಗನ್ ಕೇಳ್ತಾ, ಹುಡುಗನ್
ಅಪ್ಪಾರಿಗೆ ಗೊತ್ತ್ರಿ.
ಎಲ್ಲ ಗೊತ್ತಿರ್ತಾರ ನಮ್ಮ ಅಪ್ಪ.
ಅಲ್ಲ, ಹಂಗಂದ್ರೆ ನಮ್ ತೋಟ
ನೋಡ್ಯಾರ್ರಿ, ಕರ್ಕೊಂಡು ಹೋಗ್ತಿದ್ರಿ.
ಆಮೇಲೆ ನಿಮ್ಗೆ ನಮ್ ಕಾಫಿ ತೋಟದಾಗ ಎಲ್ಲ ಹಿಂಗ್ ಜಗ್ಗಾಕ ಪಗ್ಗಾಕ ಬರ್ತೈತೇನ್ರಿ? ಕಾಫಿ ಬೀಜ ಎಲ್ಲ ರೆಡಿ ಮಾಡಿ.
ಬಂದ ಮೇಲೆ ಕಲಿತೇನೆ.
ಅಲ್ಲ ತಂಗಿ, ಏ ತಡಿಲೆ. ಹಾ.
ಅಡಿಗೆ ಗಿಡಿಗೆ ಮಾಡಕ್ ಬರ್ತೈತೇನೋ ಅಂತ.
ಅಡಿಗೆ, ಏ ಮೇನ್ ಅಡಿಗೆ.
ನಾನು ಸ್ವಲ್ಪ ನಮ್ಮ ಅಕ್ಕಾರ ಹತ್ರ ಹೋಗಿದ್ದೇನೆ, ಅವಾಗ ಒಂದಿಷ್ಟು ಸಣ್ಣ ಪುಟ್ಟ ಕಲ್ತೇನ್ರಿ, ಮತ್ತ್ ಬಂದು ಕಲಿತೇನೆ.
ರೊಟ್ಟಿ ಗಿಟ್ಟಿ ಬೇಕಲ್ರಿ ಅವ್ವ ನಮಗ.
ಅವ್ರು ಮಾಡ್ಕೊಂಡ್ರಿ ಎಲ್ಲರೂ.
ನಮಗ್ ರೊಟ್ಟಿ ಗಿಟ್ಟಿ ಏನ್ ಬೇಡ ನಮ್ಗ.
ಅಲ್ಲ, ಈಗ ಆಕಿ ಧಾರವಾಡದಕ್ಕಿ.
ಅದಕ್ಕ ನೀವ್ ಅನ್ಬೇಡ್ರಿ, ನೀವ್ ಅನ್ಬೇಡ್ರಿ, ನಮ್ಗೆ
ಹಾ, ರೊಟ್ಟಿ ಬರ್ತೈತಿ, ಆದ್ರ ನಮಗ್ ಬೇಕು ಚಪಾತಿ.
ನಮಗ್ ಬೇಕು ಚಪಾತಿ ಅಂತ.
ಅಲ್ಲ ತಂಗಿ, ಎಮ್ಮೆ ಆಕಳ ಹಿಂಡಾಕ್ ಬರ್ತೈತೆ?
ನಮ್ಮ ಮನ್ಯಾಗ ಆಕಳದಾವ, ಮತ್ತ ಹಿಂಡುದೆಲ್ಲ ಕಲ್ತೇನ್ವ?
ಅಲ್ಲ, ಏ ತಂಗಿ, ಏ ತಂಗಿ,
ಹಾ? ಬರ್ದೋಡ ಅಂತ ಹೇಳಿದ್ರಲ್ಲ ನೀವು.
ಅಲ್ಲೊಂದ್ ಕ್ವಶನ್.
ಅಲ್ಲ ತಡಿಯ ತಂಗಿ, ತಂಗಿ, ಹಾಲಿಗೆ ಹೆಪ್ಪ ಹಾಕ್ತಾರೆ, ಹೆಪ್ಪಿಗೆ ಹಾಲು ಹಾಕ್ತಾರ.
ಶೋಭಕ್ಕ ಆಕಿ ಟೈಮ್ದಾಗ ಇಷ್ಟೊತ್ತಿಗೆ ಅವಲಿಗೆ
ಇಲ್ಲ, ಅಲ್ಲ, ಇಲ್ಲಿ ಚೆನ್ನಮಂಟಿ ಕ್ವಶನ್ ಕೇಳ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಇವ್ರ ಕ್ವಶನ್.
ಅಲ್ಲ, ಅವ್ರು ನೋಡಕ್ ಬಂದಿಲ್ಲ ಕೇಳಿದ್ರಲ್ಲ.
ಇದೇನು ಮಾಡ್ತೀನಿ, ಆರತಿ ಮಾಡು.
ಓ, ನಮ್ಮ ಹುಡುಗಿ ಒಪ್ಪಿಗೆ ಆತನ?
ಇಲ್ಲ, ಇನ್ನೂ ಕೇಳ್ಬೇಕು ತಡ್ರಿ. ಅಲ್ಲ, ಅದೇ ನಾವ್ ಕೇಳಿದ್ವು.
ಎಷ್ಟು ಕ್ವಶನ್ ಕೇಳ್ತಿರಿ, ಒಪ್ಪಿಗೆ ಮಾಡ್ರಿ.
ಅಲ್ಲ ತಂಗಿ, ಹೆಪ್ಪಿಗೆ ಹಾಲು ಹಾಕ್ತಾರ, ಹಾಲಿಗೆ ಹೆಪ್ಪ ಹಾಕ್ತಾರ. ಕೋಳಿ ಮೊದ್ಲ, ಮೊಟ್ಟೆ ಮೊದ್ಲ? ಇವು ಎರಡಕ್ಕೂ ಒಂದೇ ಉತ್ತರ.
ಎಲ್ಲ ಕ್ವಶನ್ ಹೆಂಗ್ ಕೇಳತ್ತಾರ ಅಂದ್ರ ಅವ್ರ ಪಾಪ ಎಲ್ಲ ಎರಡು ಕನ್ಫ್ಯೂಷನ್.
ಮೊಟ್ಟೆ ಹೆಂಗ ಮೊದಲ? ಕೋಳಿ ಇಲ್ದ ಮೊಟ್ಟೆ ಹೆಂಗ ಮೊದಲ?
ಆಂಟಿ.
ಅಲ್ಲ, ಹುಡುಗಿ ಪಾಪ ಓಡೋಗ್ಬಿಡ್ಬೇಕು.
ಆಗಲೇ ಎಷ್ಟು ತಂದಿದ್ದೆ ಅದಕ್ಕ?
ಅವ್ರವ್ರವ್ರಿಗೆ.
ಅಯ್ಯೋ,
ಅಯ್ಯೋ, ನಾವ್ ಇನ್ನೂ ಹುಡುಗಗೆ ಏನು ಹುಡುಗ
ಏ ಆಲೆ ಎಲ್ಲ ಆರತಿ ಮಾಡಕತ್ರಲ್ಲ ನೀವು ಹುಡುಗಿಗೆ.
ಒಪ್ಪಿಗೆ ಹೇಳಿದ ಮ್ಯಾಲೆ ಆರತಿ ಮಾಡ್ಬೇಕು.
ಹಾಡು ತಂಗಿ, ಹಾಡು.
ಸಕ್ರಿ ಆರತಿ ಒಂದ್
ಮೊದ್ಲ ಮಾಡ್ತೇವೆ, ನೀವು ಒಪ್ಪಿಗೆ ಆಮೇಲೆ ಹೇಳ್ರಿ.
ದೂರದಿಂದ ಬಂದಂತ ಸುಂದರಂಗ ಜಾಣ.
ಹಾಡ ಹಾಡು ಕೇಳಿದ್ರ ಹಾಡ. ಸುಮ್ಮಿರ, ಹುಡುಗಿ ಹಾಡಾಡಕತ್ತಾರ ಈಗ. ಸುಮ್ಮಿರಿ, ಹಾಡಾಡತ್ತಾರ.
ದೂರದಿಂದ ಬಂದಂತ ಸುಂದರಂಗ ಜಾಣ.
ಹಂಗೆ ಹೇಳ್ಬಾರ್ದು, ಹಂಗೆ ಹೇಳಿದ್ರು ಹಾಡು ಅಲ್ಲ, ಹಂಗೆ ಹೇಳ್ಬಾರ್ದು. ಹಾಡುವುದಕ್ಕೂ ಕೇಳುವುದಕ್ಕೂ ಸಮಯವಿಲ್ಲ.
ಮಗ ಹೊರ ಮಗನ.
ಕಣ್ಣು ಕತ್ತಿನ ಅಂಚು
ಕರೆಕ್ಟ್.
ಅರಿವೆಯ ನೀ ಸಂಚು.
ಒಪ್ಪಿಗೆ ಏ, ನಮ್ಗೆ ಒಪ್ಪಿಗೆ ಆಗಿದ್ದೀರಿ.
ಅಲ್ಲ, ಅಲ್ಲ.
ಹಂಗಲ್ ತಡಿಯವ್ರು ಹೇಳ್ತಾರೆ, ನಮಗ್ ಒಪ್ಪಿಗೆ ನಿಮಗ್ ಒಪ್ಪಿಗೆ ಅನ್ಬೇಕು.
ನಾನು ನೀನಂತ ನಮ್ಮ ಏನಂತ ಅಲ್ಲ ಅಲ್ಲ ಅಲ್ಲ, ನಮ್ಮ ಕನ್ಯಾಮಣಿ ತಮಗೆ ಒಪ್ಪಿಗೆನಾ?
ಸುಪುತ್ರ. ಹಾ, ಒಪ್ಪಿಗೆ.
ತಂಗಿ, ಇನ್ನೊಂದು
ಇಟ್ಟ ಓಡ್ ಹೋಗ್ಬಿಡ್ತಾರ ಮಮ್ಮಿಗೆ.
ಮಗನ ಮದ್ವಿಗೆ ಓಡಾಡಕತ್ತಾರ.
ನನ್ನ ಮೊಮ್ಮಗ ಅಲ್ಲ, ನಮ್ಮ ಮೊಮ್ಮಗನ ಮದುವೆ ಇದೆ, ಅಲ್ಲಿ ಓಡಾಡ್ತಾ ಇದ್ದಾರೆ. ಒಪ್ಪಿಗೆನಾ?
ಲುಕ್ ತೋರಿಸ್ತೀನಿ ತಡಿ. ನೋಡ್ರಿ, ಇವತ್ತಿನ ಲುಕ್ ಈ ಥರ ಸೀರೆ ಉಟ್ಕೊಂಡೇನಿ. ರೀ ಲುಕ್ಕ ಚೇಂಜ್ ಆತು. ಡ್ರೆಸ್ ಚೇಂಜ್ ಮಾಡ್ಕೊಂಡು ಈಗ ಮತ್ತೆ ಹೊಂಟೆ.
ಗಾರ್ಡನಿಂಗ್ ಭಾಳ ಇಷ್ಟ ಆಕೈತಿ ನೋಡ್ರಿ. ಲಿಂಬೆಹಣ್ಣು ಎಷ್ಟು ಚಂದ ಇಟ್ಟು ಗಿಡದಾಗ ಎಷ್ಟು ಚಂದ ಬೆಳ್ದೈತಿ ನೋಡ್ರಿ. ಎಷ್ಟು ಚಂದ ಗಾರ್ಡನಿಂಗ್ ಮೇಂಟೈನ್ ಮಾಡ್ಬೇಕಂದ್ರೆ ಭಾಳ ಬೇಕ್ರಿ ಇದಕ್ಕೆ. ಎಷ್ಟು ಚಂದ ಐತಿ ಇಲ್ಲಿ ನೋಡ್ರಿ. ಎಲ್ಲ ಎಲ್ಲ ಫುಲ್ ಗಾರ್ಡನಿಂಗ್ ಮಾಡ್ಯಾರ. ಇಲ್ಲೂ ಎಷ್ಟು ಮಸ್ತ್ ಹಾಕ್ಯಾರ ನೋಡ್ರಿ. ಈಗ ಅಕ್ಕಾಗ ಊಟಕ್ಕೆ ಕುಂದ್ರಸಾಕಂತ ಹೇಳಿ ಮಮ್ಮಿ ರೆಡಿ ಮಾಡತ್ತಾಳ. ಈ ಥರ ಬಾಳೆ ಎಲೆ ಒಳಗೆ ಈಗ ಊಟ ಮಾಡ್ಸೋದು.
ಈಗ ಬಂದ್ರು, ಅಲ್ಲಿ ಹೋಗಿದ್ದ ಸೈಕಲ್ ಹೊಡ್ಯಾಕ ಅಲ್ಲೇ ಇದ್ದವ. ಈಗ ಒಂದ್ 5
ಅಯ್ಯ, ನಿನ್ನೆ ಎಲ್ಲ ನಿನ್ನೆ ನಂಗೆ ಹೇಳ್ತಾನ ಇಲ್ಲೇ ಸೈ ಅಲ್ಲಲ್ಲ, ಅವ ಹೇಳು ಟವರ್ ನೋಡ ಇಲ್ಲಿ ಇಟ್ಟೇನ್ರಿ. ಇವನ್ ಬಾಯಿ ಹೆದರಿ ಅವ್ರ ಅಮಿತನಾಗ ಬಂದು.
ಈ ಬ್ಲಾಗ್ ಎಲ್ಲರಿಗೂ ಇಷ್ಟ ಆತ ಅಂತ ಅನ್ಕೊಂಡೇನಿ. ಹೊಸದಾಗಿ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. Lots of love.